ಗೊತ್ತಿದ್ದದ್ದು ಆತ ದಕ್ಷಿಣ ಕನ್ನಡ SP ಆಫೀಸಿಗೆ ಒಂದು ಬುರುಡೆ ಹಿಡ್ಕೊಂಡು ಬಂದು ಕಂಪ್ಲೇಂಟ್ ಕೊಟ್ಟ. ಆ ಕಂಪ್ಲೇಂಟ್ ನ ಪ್ರತಿ ಕೂಡ ತನಗೆ ಬಹಳ ಒತ್ತಡ ಹಾಕಿಸಿ ತನ್ನನ್ನ ತುಂಬಾ ಬಲವಂತ ಪಡಿಸಿ ಯಾವ ರೀತಿನಲ್ಲಿ ಹೆಣಗಳನ್ನ, ಶವಗಳನ್ನ ಹೂತಿಡಲಾಗಿದೆ, ನೂರಾರು ಶವಗಳನ್ನ ಹೂತಿಡಲಾಗಿದೆ. ಒಂದ್ಸರಿ ಅಂತೂ 100 ಶವಗಳು, ಅದರಲ್ಲಿ 90 ಮಹಿಳೆಯರ ಶವಗಳು, ಈ ತರ ಎಲ್ಲ ಸಾಕಷ್ಟು ವಿಚಾರಗಳು ಬಂತು. ಯಾವ್ದು ಸತ್ಯ, ಯಾವ್ದು ಸುಳ್ಳು? ಒಂದು ಕ್ಷೇತ್ರದ ವಿರುದ್ಧ ಈ ರೀತಿ ಸಾವಿರಾರು ಆರೋಪಗಳನ್ನ ಮಾಡ್ತಾ ಹೋಗುವಂತದ್ದು ಇಡೀ ಇಡೀ ಪ್ರಕರಣವೇ ಬುರುಡೆ ಪ್ರಕರಣ ಅನ್ನೋ ಮಟ್ಟಿಗೆ ಜನಕ್ಕೆ ಇದು ಅನ್ಸಿದೆ. ನಾಗೇಂದ್ರ ಬಾಬು, ಲೀಗಲಿ ಏನ್ ಸ್ಟ್ರೆಂತ್ ಇದೆ ಈ ಪ್ರಕರಣದಲ್ಲಿ?
ನೋಡಿ ಶ್ರೀಲಕ್ಷ್ಮಿ, ಪ್ರಮುಖವಾಗಿ ಮುಸುಕುದಾರಿ ವ್ಯಕ್ತಿ ತಾನು ತಂದು ಕೊಟ್ಟಂತಹ ತಲೆಬುರುಡೆ ಏನಿದೆ, ಆ ತಲೆಬುರುಡೆ ಒಬ್ಬ ಮಹಿಳೆಯದ್ದು ಅಂತ ಆತ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದ. ಯಾವಾಗ ಆ ತಲೆಬುರುಡೆಯ ರಿಪೋರ್ಟ್ ಎರಡೆರಡು ರಾಜ್ಯದ ಎರಡೆರಡು ಪ್ರತಿಷ್ಠಿತ ಆಸ್ಪತ್ರೆಗಳಿಂದ ರಿಪೋರ್ಟ್ ಅನ್ನ ತರಿಸ್ಕೊಂಡ್ರು, ಆ ರಿಪೋರ್ಟ್ ಎರಡೂ ರಿಪೋರ್ಟ್ಗಳಲ್ಲಿ ಕೂಡ ಒಂದೇ ಇತ್ತು. 30 ವರ್ಷದ ಹಿಂದೆ ವ್ಯಕ್ತಿಯೊಬ್ಬ ಸತ್ತಿದ್ದ, ಅದು ವ್ಯಕ್ತಿಯ ತಲೆಬುರುಡೆ, ಮಹಿಳೆಯದ್ದು ಅಲ್ಲ ಅನ್ನೋದು ಅಲ್ಲಿಗೆ ಸ್ಪಷ್ಟವಾಗಿತ್ತು. ಆತ ಹೇಳ್ತಾ ಇರೋದು ಸುಳ್ಳು ಅನ್ನೋದು. ಅಂದ್ರೆ ಆತ ತಲೆಬುರುಡೆ ತಂದು ಕೊಟ್ಟಂತ ಜಾಗವನ್ನ ಇಲ್ಲಿವರೆಗೂ ಕೂಡ SITಗೆ ತೋರಿಸುವಂತ ಕೆಲಸವನ್ನ ಮುಸುಕುದಾರಿ ವ್ಯಕ್ತಿ ಮಾಡ್ಲಿಲ್ಲ. ಅಷ್ಟೇ ಅಲ್ಲದೆ SITಗೆ ಒಂದಷ್ಟು ಅನುಮಾನಗಳು ಕಾಡ್ತಾ ಇತ್ತು. ಈತ ಕೇವಲ ತಲೆಬುರುಡೆಯನ್ನ ಮಾತ್ರ ತಂದು ಕೊಟ್ಟಿದ್ದಾನೆ, ಆದ್ರೆ ಮತ್ತೆ ಉಳಿದ ದೇಹದ ಭಾಗಗಳ ಅಸ್ಥಿಪಂಜರ ಏನಾಗಿರ್ಬೇಕು, ಎಲ್ಲಿದೆ ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ತನಿಖೆಯನ್ನ ಮಾಡಿದಾಗ, ಮಾಹಿತಿಯನ್ನ ಕಲೆ ಮಾಡೋದಕ್ಕೆ ಮುಂದಾದಂತ ಸಂದರ್ಭದಲ್ಲಿ ಮುಸುಕುದಾರಿ ವ್ಯಕ್ತಿಗೆ ಆ ತಲೆಬುರುಡೆಯನ್ನ ಎಲ್ಲಿಂದ ತಂದಿದ್ದೀನಿ ಅನ್ನೋದ್ರ ಬಗ್ಗೆನೇ ಆತನಿಗೆ ಮಾಹಿತಿ ಇರಲಿಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ಆತ ಸುಳ್ಳು ಹೇಳ್ತಿದ್ದಾನೆ ಅನ್ನೋದು ಸ್ಪಷ್ಟವಾಗಿ SIT ತನಿಖಾ ತಂಡಕ್ಕೆ ತನಿಖೆ ಸಂದರ್ಭದಲ್ಲಿ ಗೊತ್ತಾಗಿತ್ತು. ಅದಾದ ಬಳಿಕ ನೂರಾರು ಶವಗಳನ್ನ ಹೂತಿಟ್ಟಿರೋದಾಗಿ ಆತ ಹೇಳಿಕೊಂಡು ಬಂದಿದ್ದ. ಎಲ್ಲೆಲ್ಲಿ ಹೂತಿಟ್ಟಿದ್ದೀನಿ ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಯಾವ ಕಾರಲ್ಲಿ ಬಂದು ನನ್ಗೆ ಗೈಡೆನ್ಸ್ ಕೊಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಕೂಡ ಆತ ಮಾಹಿತಿಯನ್ನ ನಾನು ಕೊಡ್ತೀನಿ ಅಂತೆಲ್ಲ ಹೇಳಿದ್ದ. ಒಂದಷ್ಟು ನನಗೆ 15 ವರ್ಷದಿಂದ ನನ್ಗೆ ಏನೆಲ್ಲ ನಡೆದಿತ್ತು, ನನ್ಗೆ ಈಗಲೂ ಕೂಡ ಅದೆಲ್ಲವೂ ಕೂಡ ನನಗೆ ನೆನಪಿನ ಶಕ್ತಿಯಲ್ಲಿ ನೆನಪಿನ ಇದೆ ಅಂತ ಹೇಳಿ ಆತ SIT ತನಿಖಾ ತಂಡದ ಮುಂದೆ ಹೇಳ್ಕೊಂಡು ಬಂದಿದ್ದ. ಅಷ್ಟೇ ಅಲ್ಲದೆ ಪ್ರಮುಖವಾಗಿ ಸಾಕಷ್ಟು ಜನ ಮಹಿಳೆಯರದೇ ಶವವನ್ನು ಹೂತಿಟ್ಟಿದ್ದೀನಿ ಅಂತ ಕೂಡ ಆತ ಹೇಳ್ಕೊಂಡು ಬಂದಿದ್ದ. ಹಾಗಾಗಿ SIT ತನಿಖಾ ತಂಡ ರಚನೆ ಆಗುತ್ತೆ, SIT ತನಿಖೆಗಿಳಿಯುತ್ತೆ, ಉತ್ಖನನ ಕಾರ್ಯಾಚರಣೆಗೂ ಕೂಡ ಮುಂದಾಗುತ್ತೆ. ನೋಡಿ, 13 ಪಾಯಿಂಟ್ಗಳನ್ನ ಆರಂಭದಲ್ಲಿ ಮಾಡಿಕೊಂಡು ಎಲ್ಲಾ ಪಾಯಿಂಟ್ಗಳಲ್ಲೂ ಕೂಡ ಉತ್ಖನನ ಕಾರ್ಯಾಚರಣೆ ಮಾಡ್ತಾ ಬಂದಾಗ 6ನೇ ಪಾಯಿಂಟ್ ನಲ್ಲಿ ಮಾತ್ರ ಒಂದಷ್ಟು ಕಲೆಬರಹಗಳು ಪತ್ತೆಯಾಗಿತ್ತು. ಶ್ರೀಲಕ್ಷ್ಮಿ, ರಿಪಬ್ಲಿಕ್ ಕನ್ನಡಕ್ಕೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ 6ನೇ ಪಾಯಿಂಟ್ ನಲ್ಲಿ ಸಿಕ್ಕಂತ ಕಳೆ ಬರಹವು ಕೂಡ ಪುರುಷನದ್ದೇ ಇರಬಹುದು ಅನ್ನೋದು ಕೂಡ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಅಷ್ಟೇ ಅಲ್ಲದೆ 11th A point ನಲ್ಲಿ ಸಿಕ್ಕಂತಹ ಒಂದು ಅಸ್ಥಿ ಪಂಜರ ಇದೆಯಲ್ಲ, ಅದು ಕಳೆದ ಕೆಲ ವರ್ಷಗಳ ಹಿಂದೆ ಯಾರೋ ಒಬ್ಬ ವ್ಯಕ್ತಿಯೊಬ್ಬ ಆತ್ಮಹತ್ಯೆ ಮಾಡಿಕೊಂಡಿದ್ದ, ಆತನ ಅಸ್ಥಿ ಪಂಜರ ಇರಬಹುದು ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ಸ್ಥಳೀಯರು ಅದರ ಬಗ್ಗೆ ಮಾಹಿತಿಯನ್ನ ಕೂಡ ಕೊಡ್ತಾ ಇದ್ರು. ಹಾಗಾಗಿ SIT ತನಿಖಾ ತಂಡ ತನಿಖೆಯನ್ನ ಕೂಡ ಮುಂದುವರಿಸಿಕೊಂಡು ಬರ್ತಾ ಇತ್ತು. ಅಷ್ಟೇ ಅಲ್ಲದೆ ಈತ ಹೇಳಿದಂತ ಎಲ್ಲಾ ಪಾಯಿಂಟ್ಗಳಲ್ಲೂ ಕೂಡ ಉತ್ಖನನ ಮಾಡಿದಾಗ ಅಲ್ಲಿ ಏನು ಕೂಡ ಸಿಗ್ತಾ ಇರಲಿಲ್ಲ. ಇನ್ನು ಅದರಲ್ಲೂ ಪ್ರಮುಖವಾಗಿ ರತ್ನಗಿರಿ ಆ ಒಂದು ಜಾಗದಲ್ಲಿ ನಾನು ಕೇರಳ ಮೂಲದ ಯುವತಿಯನ್ನ ತಂದು ಇಲ್ಲಿ ಹೂತಿಟ್ಟಿದ್ದೆ ಅಂತ ಕೂಡ ಅಲ್ಲಿ ಒಂದು ಸ್ಪಷ್ಟವಾಗಿ ಆತ SIT ತನಿಖಾ ತಂಡದ ಮುಂದೆ ಹೇಳಿದ್ದ. ಬಹಳ ಕಾನ್ಫಿಡೆಂಟ್ ಅಲ್ಲೂ ಕೂಡ ಹೇಳಿದೆ. ಆದ್ರೆ ಅಲ್ಲಿ 15 ಅಡಿ ಆಳದವರೆಗೂ ಕೂಡ ಅಲ್ಲಿ ಉತ್ಖನನ ಮಾಡಿದ್ರು, ಅಲ್ಲಿ ಯಾವುದೇ ರೀತಿಯಾದಂತಹ ಕಳೆಬರಹ ಸಿಗ್ಲಿಲ್ಲ. ಉತ್ಖನನ ಕಾರ್ಯಾಚರಣೆ ನಡೀತಾ ಇರುತ್ತೆ. ಅದರ ಬೆನ್ನಲ್ಲೇ ಗಿರೀಶ್ ಮಟ್ಟಣ್ಣವರೇ ಎಂಟ್ರಿ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಡಿಸ್ಟರ್ಬಿಂಗ್ ಸುದ್ದಿಗಳು ನಮ್ಗೆ.
ಆಲ್ ರೈಟ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ ನಾಗೇಂದ್ರ ಬಾಬು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಬಗ್ಗೆ ಅಪಪ್ರಚಾರ ಮಾಡಿದ್ದಂತ ಮಾಸ್ಕ್ ಮ್ಯಾನ್ ನೂರಾರು ಶವವನ್ನ ಹೂತಿಟ್ಟಿದ್ದೇನೆ ಅಂತ ಹೇಳಿದ್ದ. ಈ ಮಾಸ್ಕ್ ಮ್ಯಾನ್ ಬಂಧನಕ್ಕೆ ಹಾಗಾದ್ರೆ ಕಾರಣ ಏನು? ರಿಪಬ್ಲಿಕ್ ಕನ್ನಡಕ್ಕೆ ಎಸ್ಐಟಿ ಮೂಲಗಳಿಂದ ಅಧಿಕೃತವಾದಂತಹ ಮಾಹಿತಿ ಈಗ ಲಭ್ಯ ಆಗಿದೆ. ನಿಗೂಢ ವ್ಯಕ್ತಿಯ ಹೇಳಿಕೆಗಳಲ್ಲಿ ಭಾರಿ ಗೊಂದಲಗಳಿದೆ. ಅನುಮಾನ ಬರುವಂತ ರೀತಿಯಲ್ಲಿ ಕ್ಷಣಕ್ಕೊಂದು ದಿನಕ್ಕೊಂದು ಹೇಳಿಕೆಯನ್ನ ಆತ ನೀಡ್ತಾ ಇದ್ದಾನೆ. 2 ದಿನ ವಿಚಾರಣೆಯಲ್ಲಿ ಗೊಂದಲವಾದಂತಹ ಹೇಳಿಕೆ ಇದೆ. ದುರುದ್ದೇಶದ ಹಿನ್ನೆಲೆ ನಿಗೂಢ ವ್ಯಕ್ತಿಯನ್ನ ಈಗ ಬಂಧನ ಮಾಡಲಾಗಿದೆ. ಮಾಸ್ಕ್ ಮ್ಯಾನ್ ಬಂಧನಕ್ಕೆ ಹಾಗಾದ್ರೆ ಕಾರಣಗಳು ಏನು ಅನ್ನುವಂತ ಪ್ರಶ್ನೆ ರಿಪಬ್ಲಿಕ್ ಕನ್ನಡಕ್ಕೀಗ ಅಧಿಕೃತ ಮಾಹಿತಿ ಸಿಕ್ಕಿದೆ. ಏನ್ ಕಾರಣ ಅನ್ನುವಂಥದ್ದು ನಿಗೂಢ ವ್ಯಕ್ತಿಯ ಹೇಳಿಕೆಗಳಲ್ಲಿ ಆರಂಭದಿಂದಲೂ ಕೂಡ ಈತ ಕಾಣಿಸಿಕೊಂಡ ನಂತರದಲ್ಲಿ ಮೊದಲ ದಿನದಿಂದ ಜುಲೈ 2ಕ್ಕೆ ಈತ ಪ್ರತ್ಯಕ್ಷನಾಗ್ತಾನೆ. ಆ ನಂತರದಲ್ಲಿ ಬುರುಡೆಯೊಂದರ ವಿಡಿಯೋ ಬರುತ್ತೆ, ಅದರಲ್ಲೂ ಕೂಡ ಬಹಳ ಅಸಂಬದ್ಧವಾದಂತಹ ಹೇಳಿಕೆಗಳು, ಅದ್ರ ಬಗ್ಗೆ ಕೂಡ ಕ್ಲಾರಿಟಿ ಇರಲಿಲ್ಲ. ಆ ನಂತರದಲ್ಲಿ ಕೇಸ್ ದಾಖಲಾಗುತ್ತೆ. 27ರಿಂದಲೂ ಕೂಡ ಇದರ ವಿಚಾರಣೆ ನಡೀತಾ ಇದೆ. ಜುಲೈ 27ರಿಂದ ಅಂದಿನಿಂದ ಇಂದಿನವರೆಗೂ ಕೂಡ ಈತ ನೀಡ್ತಾ ಇರುವಂತಹ ಹೇಳಿಕೆಗಳು, ಈತ ತೋರಿಸ್ತಾ ಇರುವಂತಹ ಜಾಗಗಳು, ಅದರ ಜೊತೆಯಲ್ಲಿ ಈ ಹಿಂದೆ ಕೊಟ್ಟಂತಹ ಸ್ಟೇಟ್ಮೆಂಟ್, ಇದು ಯಾವುದಕ್ಕೂ ಕೂಡ ಒಂದಕ್ಕೊಂದು ಮ್ಯಾಚ್ ಆಗ್ತಾ ಇಲ್ಲ ಅನ್ನುವಂತಹ ವಿಚಾರ. ಅನುಮಾನ ಬರುವಂತಹ ರೀತಿಯಲ್ಲಿ ಕ್ಷಣಕ್ಕೊಂದು ಹೇಳಿಕೆಗಳನ್ನ ಆತ ನೀಡ್ತಾ ಇದ್ದಾನೆ, ದಿನಕ್ಕೊಂದು ಹೇಳಿಕೆಗಳನ್ನ ನೀಡ್ತಾ ಇದ್ದಾನೆ. ಇದು ಎಸ್ಐಟಿ ಅಧಿಕಾರಿಗಳಿಗೆ ಸಾಕಷ್ಟು ಅನುಮಾನಕ್ಕೂ ಕೂಡ ಕಾರಣ ಆಗಿದೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದಿನೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದಿನೇಶ್, ಸಾಕಷ್ಟು ವಿಚಾರಗಳು, ಸಾಕಷ್ಟು ಅನುಮಾನಗಳು ಸದ್ಯದ ಮಟ್ಟಿಗೆ ಇದೆ. ಆದ್ರೆ ಈಗ ಇರ್ತಾ ಇರುವಂತಹ ಪ್ರಶ್ನೆ ಅಂತಂದ್ರೆ ಈತನ ಬಂಧನಕ್ಕೆ ಮೂಲ ಕಾರಣ ಏನು? ಈತ ಕೊಟ್ಟಿರುವಂತಹ ಹೇಳಿಕೆಗಳೇ ಈತನ ಬಂಧನಕ್ಕೆ ಕಾರಣ ಆಗ್ತಾ ಇದೆ ಅನ್ನುವಂತ ಪ್ರಶ್ನೆ.
ಹೌದು ಅಶ್ವಿನಿ, ಇದು ಏನು SIT ತನಿಖೆಯ ಪ್ರಮುಖ ಘಟ್ಟ ಅಂತ ಹೇಳ್ಬೋದು. ಆರಂಭದಿಂದಲೂ ಕೂಡ ಸಾಕಷ್ಟು ಮಂದಿ ಒಂದು ಇದೇ ವಾದವನ್ನ ಮುಂದಿರ್ತಿದ್ರು. ಅಂದ್ರೆ ಆತನನ್ನ ಬಂಧಿಸಬೇಕು, ಬಂಧಿಸಿ ವಿಚಾರಣೆ ಮಾಡಬೇಕು ಅನ್ನುವಂತ ಒಂದು ವಾದವನ್ನ ಮುಂದಿರ್ತಿದ್ರು. ಅದೇ ಕುರಿತಂತೆ ಒಂದು ಮನವಿ ಕೂಡ ಸಲ್ಲಿಸಿದ್ರು ಒಂದಷ್ಟು ಮಂದಿ, ಆತನನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಬೇಕು, ಆದ ವಕೀಲರ ಜೊತೆ ಬರ್ತಾನೆ, ವಕೀಲರ ಜೊತೆ ಮಾಡ್ತಾನೆ, ಈ ರೀತಿಯಾದಂತಹ ವಿಚಾರಣೆ ಸರಿಯಲ್ಲ, ಆತನನ್ನು ವಶಕ್ಕೆ ಪಡೆದು ಆತನನ್ನ ವಿಚಾರಣೆ ಮಾಡಬೇಕು ಅನ್ನುವಂತ ಆಕ್ರೋಶ ಕೇಳಿ ಬಂದಿತ್ತು. ಸದ್ಯ ಏನು ಆತನನ್ನ ಬಂಧನ ಆಗಿರುವಂತದ್ದು, ಬಂಧಿಸಿ ಸುಮಾರು 11 ಗಂಟೆ ವೇಳೆಗೆ ಕೋರ್ಟಿಗೂ ಕೂಡ ಹಾಜರುಪಡಿಸುವಂತಹ ಸಾಧ್ಯತೆ ಇರುವಂತದ್ದು. ಪ್ರಮುಖವಾಗಿ ನಿನ್ನೆ ಆತನನ್ನು ತೀವ್ರವಾದಂತಹ ವಿಚಾರಣೆ ಮಾಡಿರುವಂತದ್ದು. ಮೊನ್ನೆ ಕೂಡ ಎಸ್ಐಟಿ ಮುಖ್ಯಸ್ಥರಾದಂತಹ ಪ್ರಣವ್ ಮೊಹಂತಿ ಅವರು ವಿಚಾರಣೆ ಮಾಡಿರುವಂತದ್ದು. ನಿನ್ನೆ ಬೆಳಗ್ಗೆ 10:30ರಿಂದ ಕೂಡ ಆತನ ವಿಚಾರಣೆ ಸಾಗಿತ್ತು. ಆರಂಭದಲ್ಲಿ ಎಸ್ಐಟಿ ತನಿಖಾಧಿಕಾರಿಯಾದಂತಹ ಜಿತೇಂದ್ರ ದಯಾಮ್ ಅವರು ಆತನನ್ನ ವಿಚಾರಣೆಗೆ ಒಳಪಡಿಸಿದ್ರು. ಆ ಬಳಿಕ 2 ಗಂಟೆಯ ನಂತರ
ನಿನ್ನೆ ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗಲಿದೆ. ಶ್ರೀಲಕ್ಷ್ಮಿ
ರೈಟ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿ ನಾಗೇಂದ್ರ ಬಾಬು. ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಮಾಸ್ಕ್ ಮ್ಯಾನ್ ನ ಹಾಜರುಪಡಿಸಲಾಗುತ್ತೆ. ಎಸ್ಐಟಿ ಅಧಿಕಾರಿಗಳಿಂದ ಮಾಸ್ಕ್ ಮ್ಯಾನ್ ಬಂಧನ ಆಗಿದೆ. ನಿನ್ನೆ ಬೆಳಗ್ಗೆಯಿಂದ ಸುದೀರ್ಘವಾಗಿ ಎಸ್ಐಟಿ ವಿಚಾರಣೆಯನ್ನ ನಡೆಸಿದೆ. ವಿಚಾರಣೆ ವೇಳೆ ಮಾಸ್ಕ್ ಮ್ಯಾನ್ ಸುಳ್ಳು ಹೇಳಿದ್ದು ಬಯಲು. ಸತತ ವಿಚಾರಣೆ ಬಳಿಕ ಮಾಸ್ಕ್ ಮ್ಯಾನ್ ಎಸ್ಐಟಿ ಬಂಧಿಸಿದೆ. ಕೆಲವೇ ಕ್ಷಣಗಳಲ್ಲಿ ಮಾಸ್ಕ್ ಮ್ಯಾನ್ ಇದೀಗ ಕೋರ್ಟ್ಗೆ ಹಾಜರುಪಡಿಸುತ್ತಾರೆ. ಎಸ್ಐಟಿ ಅಧಿಕಾರಿಗಳು ಮಾಸ್ಕ್ ಮ್ಯಾನ್ ಅನ್ನ ಬಂಧಿಸಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ನಾಗೇಂದ್ರ ಬಾಬು ನನ್ನ ಸಹೋದ್ಯೋಗಿ ಸಂಪರ್ಕದಲ್ಲಿದ್ದಾರೆ. ಎಸ್ ನಾಗೇಂದ್ರ ಬಾಬು, ಕೋರ್ಟ್ಗೆ ಹಾಜರುಪಡಿಸ್ತಾರೆ ಅಂತ ಪ್ರೊಸೀಡಿಂಗ್ಸ್ ಹೇಗಿರತ್ತೆ ಈಗ ನೆಕ್ಸ್ಟ್?
ನೋಡಿ, ಈಗ ಯಾವುದೇ ಒಂದು ಪ್ರಕರಣದಲ್ಲಿ ಅಥವಾ ಯಾವುದೇ ಒಬ್ಬ ವ್ಯಕ್ತಿಯನ್ನ ಅಧಿಕೃತವಾಗಿ ಆತನ ಅರೆಸ್ಟ್ ಮಾಡಲಾಗಿದೆ ಅನ್ನೋದು ಘೋಷಣೆ ಆದಾಗ ಅಲ್ಲಿಂದ 24 ಗಂಟೆಗಳ ಕಾಲ ಪೊಲೀಸರಿಗೆ ಕಾಲಾವಕಾಶ ಇರುತ್ತೆ ಕೋರ್ಟ್ನ ಮುಂದೆ ಹಾಜರುಪಡಿಸೋದಕ್ಕೆ. ಈಗ ನಮಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಕಳೆದ ರಾತ್ರಿಯೇ ಆತನ ಒಂದು ಅರೆಸ್ಟ್ ಆಗಿರುವಂತಹ ಸಾಧ್ಯತೆಗಳು ದಟ್ಟವಾಗಿ ಕಂಡು ಬರ್ತಾ ಇದೆ. ಅಥವಾ ಅಧಿಕೃತವಾಗಿ ಇನ್ನೂ ಕೂಡ ಅದನ್ನ ಘೋಷಣೆ ಮಾಡಿಲ್ಲ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಆತನ ಬಂಧನದ ವಿಚಾರವಾಗಿ ಅಧಿಕೃತವಾದಂತಹ ಮಾಹಿತಿ ಹೊರಬೀಳುತ್ತೆ. ಆತನ ಅಧಿಕೃತವಾಗಿ ಮಾಹಿತಿ ಹೊರಬಿದ್ದ ಬಳಿಕ ಅಂದ್ರೆ ಯಾವ ಸಮಯದಲ್ಲಿ ಆತನನ್ನ ಅರೆಸ್ಟ್ ಮಾಡಲಾಗಿದೆ ಅಂತೇಳಿ ಅಂದ್ರೆ ಆ ಒಂದು ಟೈಮ್ ಅನ್ನ ಇಟ್ಕೊಳ್ಳಲಾಗಿದೆ. ಆ ಟೈಮ್ ಇಂದ ಹಿಡಿದು 24 ಗಂಟೆವರೆಗೂ ಕೂಡ ಕೋರ್ಟ್ನ ಮುಂದೆ ಹಾಜರುಪಡಿಸುವಂತ ಒಂದು ಕಾಲಾವಕಾಶ ಇರುತ್ತೆ. ನೋಡಿ, ನಾಳೆ ಭಾನುವಾರ, ಹಾಗಾಗಿ ಇವತ್ತು ಆತನ ಅರೆಸ್ಟ್ ಅನ್ನ ತೋರಿಸಿದ ಅಂದ್ರೆ ಅರೆಸ್ಟ್ ಅನ್ನ ತೋರಿಸ್ತಾರೆ. ಈಗ ಅರೆಸ್ಟ್ ನ ಬಂಧನದ ವಿಚಾರ ಅಧಿಕೃತವಾಗಿ ಘೋಷಣೆ ಆದ ಬಳಿಕ ತಕ್ಷಣಕ್ಕೆ ಬೇರೆ ಬೇರೆ ಎಲ್ಲ ಏನೆಲ್ಲ ಪ್ರಕ್ರಿಯೆಗಳನ್ನ ಮಾಡ್ಕೊಳ್ಬೇಕು, ಆ ಬಂಧನದ ಪ್ರಕ್ರಿಯೆಗಳನ್ನ ಅದನ್ನ ಮುಕ್ತಾಯಗೊಳಿಸಿ, ಅಂದ್ರೆ ಅದನ್ನ ಮುಗಿದ ಬಳಿಕ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ, ಹೆಲ್ತ್ ಚೆಕಪ್ ಆಗುತ್ತೆ, MLC ಆಗುತ್ತೆ. ಆ ಒಂದು MLC ಆದ ಬಳಿಕ ಆತನನ್ನ ನ್ಯಾಯಾಧೀಶರ ಮನೆಗೆ ಹಾಜರುಪಡಿಸುವಂತಹ ಸಾಧ್ಯತೆಗಳು ದಟ್ಟವಾಗಿ ಕಂಡು ಬರ್ತವೆ. ಯಾವುದೇ ಕ್ಷಣದಲ್ಲೂ ಬೇಕಾದ್ರೂ ಈಗ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಆತನನ್ನ ಕರೆದುಕೊಂಡು ಬರುವಂತಹ ಸಾಧ್ಯತೆಗಳು ಇಲ್ಲಿ ಕಂಡು ಬರ್ತದೆ. ಹಾಗಾಗಿ ಈಗ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ 10ರಿಂದ 10:30 ಸುಮಾರಿಗೆ ಆತನನ್ನ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಕರ್ಕೊಂಡ್ ಬರ್ತಾರೆ. ಯಾಕಂದ್ರೆ ಬೆಳ್ತಂಗಡಿ ಪೊಲೀಸ್ ಠಾಣೆ ಪಕ್ಕದಲ್ಲೇ ಇರುವಂತದ್ದು SIT ಕಚೇರಿ ಕೂಡ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಆ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬಂದು, ಅಂದ್ರೆ ಪ್ರಮುಖವಾಗಿ SIT ತನಿಖಾ ತಂಡ ಆತನನ್ನ ಅರೆಸ್ಟ್ ಅಂತ ಮಾಡಿದ್ರು ಕೂಡ ಅದನ್ನ ಬೆಳ್ತಂಗಡಿ ಪೊಲೀಸರ ಹತ್ರ ಅದನ್ನ ಮಾಡಿಸ್ಬೇಕಾಗತ್ತೆ. ಹಾಗಾಗಿ ಇಲ್ಲಿ ಯಾವ ಕಾರಣಕ್ಕೋಸ್ಕರ ಈತನ ಅರೆಸ್ಟ್ ಆಗಿದೆ ಅನ್ನೋದ್ರ ಬಗ್ಗೆ ಮಾತ್ರ ಈಗ ನಮಗೆ ಮಾಹಿತಿ ಸಿಗ್ಬೇಕು. ಆದ್ರೆ ಅಧಿಕೃತವಾದಂತಹ ಘೋಷಣೆ ಮಾತ್ರ ಈಗ ಬಾಕಿ ಇರುವಂತದ್ದು. ಈಗ ಅನ್ಅಫಿಷಿಯಲ್ ಆಗಿ ಆತನ ಬಂಧನ ಆಗಿದೆ ಅನ್ನೋ ಮಾಹಿತಿ ಮಾತ್ರ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಸಿಕ್ಕಿರುವಂತದ್ದು.